ಇಲ್ಲೊಂದೆರಡು ತೆಗಿತೀನಿ.
ಮೇಕಪ್ ಎಲ್ಲ ಮುಗಿಸ್ಕೊಬಂದ್ವಿ. ನಂಗೆ ಗೊತ್ತೇ ಇರಲಿಲ್ಲ ಇದು ನನ್ನ ಸ್ಕೂಲ್ ಫ್ರೆಂಡು ಆಶಾ ಅವ್ರ ಮನೆ.
ಹೌದು.
ಇವಳು ಬುಕ್ ಮಾಡಿಕೊಂಡು.
ಹಿಂಗೆ ಹೇಳ್ತಾಳೆ ನೋಡೆ, ಎಷ್ಟು ಹೊಟ್ಟೆ ಕಿಚ್ಚಿರ್ಬೇಡ ಹುಡ್ಕ.
ನಾನಂತೂ ಒಂದಿನಾನೂ ಹಾಕೊಂಡಿಲ್ಲ ಗೈಸ್, ಒಂದೇ ಒಂದಿನ ಹಾಕೊಂಡಿದ್ದೆ.
ಚುಕ್ಕಿ.
ಅದು ವಿಡಿಯೋ.
ರೂಪಾಯಿ ಇದು.
20 ರೂಪಾಯಿ. 20 ರೂಪಾಯಿಗೆ ಯಾವನ್ ಕೊಡ್ತಾನೆ ಲಿಪ್ ಲೈನರು? ಯಾರೇ ಕೊಡ್ತಾರೆ?
ಹೆಂಗ?
ಇದೊಂಥರ ಗ್ರೇ ಕಲರ್ ಇದೆ, ನಂಗೆ ಇಷ್ಟ ಆಯಿತು. ಇದು ಯೂಸ್ ಮಾಡಿರಲಿಲ್ಲ ಯಾವತ್ತು ಅಂದ್ಬಿಟ್ಟು ಇದೊಂದು ತೊಗೊಂಡೆ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ನನ್ನ ಡೇನ ಸ್ಟಾರ್ಟ್ ಮಾಡಿದೆ. ಸೊ let's see ಇವತ್ತಿನ ಡೇ ಹೇಗಿರುತ್ತೆ ಅಂತ ಹೇಳಿ. I hope ಈ ವಿಡಿಯೋನ ಜಾಸ್ತಿ ಲಾಂಗಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So yeah guys, let's start. Guys, ಇವಾಗ ಟೈಮ್ ಬಂದುಬಿಟ್ಟು 4:30. ನಾವು ಇವಾಗ ಮೇಕಪ್ ಅಂತ ಹೋಗ್ತಾ ಇದ್ವಿ. ಇಲ್ಲೇ ನಮ್ಮ ಊರು ಪಕ್ಕದ ಒಂದು 5 ಕಿಲೋಮೀಟರ್ಸ್ ಏನೋ. ಸೊ ಅಲ್ಲಿ ಮೇಕಪ್ ಅಂತ ಹೋಗ್ತಾ ಇದ್ದೀವಿ. Let's go.
ನಾನು ಪ್ರತಿ ಸರಿ ಮೇಕಪ್ಗೆ ಹೋದಾಗೂ ಈ ಥರ ನನ್ನ ಓನ್ ಕಂಪನಿನ ಎಂಜಾಯ್ ಮಾಡ್ಕೊಂಡು ಕುತ್ಕೊಂಡಿರ್ತೀನಿ. ಅಲ್ಲಿ ಗಾನವೀನ್ ಮತ್ತು ನಮ್ಮ ಮಾವ ಇರ್ತಾರಲ್ವ, ಅವ್ರ ಪಾಡ್ಗೆ ಅವರು ಮಾತಾಡ್ಕೊಂಡಿರ್ತಾರೆ. ಸೊ ನನಗಲ್ಲಿ ಏನು ಕೆಲಸ ಇರಲ್ಲ. ಸೊ that ನಾನು ಈ ಥರ ನನ್ನ ಕಂಪನಿ ನಾನೇ ಎಂಜಾಯ್ ಮಾಡ್ತೀನಿ. ಸೊ ನನಗೆ ಆಚೆ ಹೋಗುವಾಗ ಜಾಸ್ತಿ ಎಲ್ಲ ಮಾತಾಡ್ಕೂಡ್ದು, ನನಗೊಂಥರ ಸೆನ್ಸೇಷನ್, ವಾಮಿಟ್ ಸೆನ್ಸೇಷನ್ ಇರೋದ್ರಿಂದ ನನಗೆ ಸೈಲೆಂಟಾಗಿದ್ರೇ ಒಳ್ಳೆಯದು.
ಇದೆ ಅಕ್ಕ, ಅಲ್ಲೇ ಹೋಗೋಣ. ಇಲ್ಲೊಂದೆರಡು ತೆಗಿತೀನಿ. ಆಂಟಿ, ನೀವು ಸೈಡ್ ಬರಬೇಕು ನೀವು.
కాదమ్మా.
ನಾನು ನೋಡ್ತೀನಿ. ಕಣ್ಣು ಮುಚ್ಚಿರಿ, ನಾನು ಹಿಂದೆ. Smile. Open.
పద్రలే నీ పూసులా వచ్చేదా?
ಕೈ Eyes open.
Makeup ಎಲ್ಲ ಮುಗಿಸ್ಕೊಬಂದ್ವಿ. ನಂಗೆ ಗೊತ್ತೇ ಇರಲಿಲ್ಲ ಇದು ನನ್ನ ಸ್ಕೂಲ್ ಫ್ರೆಂಡು ಆಶಾ ಅವ್ರ ಮನೆ.
ಹೌದು.
ಇವಳು ಬುಕ್ ಮಾಡ್ಕೊಂಡವಳೆ. ನನ್ನನ್ನು ಮೊನ್ನೆ ಅವಳು ಕೇಳಿದ್ಲು. ಹಾಂ, ನಾನು ಏನು ರೆಸ್ಪಾಂಡ್ ಮಾಡಿಲ್ಲ. ಆಮೇಲೆ ನಾನು ಸುಮ್ಮನೆ ಆಗೋದೆ, ಅವಳು ಸುಮ್ಮನೆ ಆಗೋದ್ಲು. ಆಲ್ರೆಡಿ ಅವಳು ನಮ್ಮ ಅಕ್ಕ ಹತ್ರ ಬುಕ್ ಮಾಡಿದ್ದಾಳೆ. ಆಮೇಲೆ ಬಂದು ಮಾಡಿದ್ವಿ ಇವಾಗ. ಸೊ ಹೊರಡಬೇಕು. ಯಾ ಗೈಸ್, ಖುಷಿ ಆಯಿತು. ಯಾವಾಗ ಗೊತ್ತಾ, ನಾನು ಸ್ಕೂಲಲ್ಲಿ 2000 2000 ಜಾಸ್ತಿನೇ ಆಯಿತು. ನಾನು ಸ್ಕೂಲ್ ಮುಗಿಸಿ ಯಾವಾಗಂತಾನೆ ಗೊತ್ತಿಲ್ಲ. ನಾನು ಸ್ಕೂಲ್ ಮುಗಿಸಿ ಒಂದು 7-8 ವರ್ಷ ಆಯ್ತು.
ಅವ್ರು ನೀ ಹೇಳಲ್ಲ ಬಿಡು, ನೀನ್ ಯಾಕೆ ಒಂದು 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 ಹಂಗ ನನ್ನ ಬ್ಯಾಗೆಲ್ಲ ಕೆಳಗಿಟ್ಬೇಡ ನೀನು.
ಒಂದು 7-8 ವರ್ಷ ಆಯಿತು ಅಂತ ಹೇಳ್ತಾ ಇದ್ದೀನಿ. ಒಂದು 7-8 ವರ್ಷ ಆಯಿತು. ಏ ಹಿಡ್ಕೊಂಡ್ ಬರ್ತಾ ಇರೋದು ಗ್ರೇಟ್. ನಾನು ಮೀಟ್ ಮಾಡಿ ಖುಷಿ ಆಯಿತು. ಸೊ ಅವಳಿಗೆ ಮದುವೆ ಆಗಿ 2 ಮಕ್ಕಳು, ಕ್ಯೂಟ್ ಕ್ಯೂಟ್ ಆಗವ್ರೆ ಅವ್ರ ಮಕ್ಕಳು. ಹೊಸ ಬಿರಿಯಾನಿ ಅಂಗಡಿ ಓಪನ್ನು ಇಲ್ಲಿ ಉಡುಪಿ ಗಾರ್ಡನ್ ಹೋಗಿ ನಾನು ಪನ್ನೀರ್ ಬಟರ್ ಮಸಾಲ ತಗೊಬೇಕು.
ಹಾಗೆ ಹೋಟ್ಲ್ಗೆ ಹೋದ್ವಿ. ನಾನೊಂದು ಪನ್ನೀರ್ ಬಟರ್ ಮಸಾಲ ತೊಗೊಂಡೆ, ಅಲ್ಲೇ ಒಂದು ಗೋಬಿ ತೊಗೊಂಡ್ವಿ, ಮೂವರು ಶೇರ್ ಮಾಡ್ಕೊಂಡು ತಿಂದ್ವಿ. ಆ್ಯಂಡ್ ಒಂದು ಗುಲಾಬ್ ಜಾಮೂನ್ ತೊಗೊಂಡೆ ನನಗಂತ ಹೇಳಿ.
ಸೊ ಗಾಯ್ಸ್,
So guys, welcome back to channel. ನಾವು ಇವತ್ತು
ಇವತ್ತು ಸೆಕೆಂಡ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಸೊ ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು, ಗಾನವಿ, ರಶ್ಮಿ ಮೂವರು ಶಾಪಿಂಗ್ ಹೋಗ್ತಾ ಇದ್ದೀವಿ.
ನಾನು ಹೊಡ್ಕೊಳ್ತಾ ಇದೀನಿ, ಏನಾನ ಮಾಡ್ಕೊಳ್ರಿ.
ಏನಕ್ಕೆ ಅಂತಂದರೆ ಟೆಕ್ಸ್ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಶುಕಿಗೆ ಮನೆಗೆ ಹಾಕೊಳ್ಳೋ ಬಟ್ಟೆ ಬೇಕು.
ಅಲ್ಲ, ಇವಾಗ ನೋಡ್ಕೊ, ಆಮೇಲೆ ರಿಸಲ್ಟ್.
ಏ ಸುಮ್ಮನೆ ಇರ್ರೆ, ಬಟ್ಟೆಗಳು ಬೇಕಾಗಿತ್ತು ಗೈಸ್, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಏ ಇರೇ, ನೋಡ್ಕೊಂಡೆ.
ಸೊ let see ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಹೇಳಿ. ನಾನು ಒಂದು 2-3 ಟೀ ಶರ್ಟ್ ತೊಗೊಬೇಕು, ಮನೆಗೆ ಹಾಕೋಣ ಅಂತ ಟೀ ಶರ್ಟು.
ಅಲ್ಲ, ಇದು ನನ್ಕ ಅಂತ ಕೊಡಿಸ್ಬಿಟ್ಟು ಎಲ್ಲ ನೀವೇ ಹಾಕೊಂಡ್ಬಿಟ್ರಿ. ಅಮ್ಮ, ನಾನು ಇದು ಮೂರನೇ ದಿನ ಹಾಕೊಂಡಿದ್ದೀನಮ್ಮ, ಅಷ್ಟಕ್ಕೆ ಹಿಂಗೆ ಹೇಳ್ತಾಳೆ ನೋಡೆ. ಎಷ್ಟು ಹೊಟ್ಟೆ ಕಿಚ್ಚಿರ್ಬೇಡ ಹುಡ್ಗ.
ನಾನಂತೂ ಒಂದಿನನೂ ಹಾಕೊಂಡಿಲ್ಲ ಗೈಸ್, ಒಂದೇ ಒಂದು ದಿನ ಹಾಕೊಂಡಿದ್ದೆ, ಅದು ವೀಡಿಯೋಗೋಸ್ಕರ ಹಾಕೊಂಡಿದ್ದೆ ಅಷ್ಟೇ.
ಶುಕಿ
ಅದನ್ನ ಬಿಟ್ಟರೆ ಅವಳ ವಸ್ತು ನಾನು ಒಂದು ಮುಟ್ಟಲ್ಲ. ಇನ್ನು ನಂದೇ ಎಲ್ಲ ಹಾಕ್ಕೊಂಡು ಉಜ್ಜಾಕ್ತಾಳೆ. ಹೌದಾ ಇಲ್ಲ? ನಿಜ ಹೇಳು.
ಏನು ಯಾವಾಗೋ ಅಪರೂಪ.
ಅಪರೂಪ. ಸನ್ಸ್ಕ್ರೀನ್ ನಾನು ತೊಗೊಳೋದೇ ಹಾಕೊಂತಾಳೆ ಗೈಸ್.
ಯಲಹಂಕ ಅಮ್ಮ, ಇದೇನ್ ತಕೊಟ್ಟಿದ್ ಸನ್ಸ್ಕ್ರೀನ್?
ಮಾಯ್ಶ್ಚರೈಸರು ನಾನು ತೊಗೊಳೋದು. ನೀನು ಅದಾಕೋ.
400 ರುಪೀಸ್ ಕೊಟ್ಟು ತಕೊಂಡಿದ್ದೀನಿ.
400 ರುಪೀಸ್ ಅಂತ ಹೆಂಗೆ ಹೇಳ್ತಾಳೆ
ನೋಡ್ದಕ್ಕ ಇವಳು? ಹೇಳಿದ್ದೀನಮ್ಮ.
ಸೊ ಯಾ ಗಾಯ್ಸ್, ಏ ಯಾಕೆ 900 ರುಪೀಸ್ ಅಷ್ಟೇ ಕಳ್ಸಿದ್ಯಾ?
ಒದ್ದು ಬಿಡ್ತೀನಿ, ಇನ್ನೂ 100 ರೂಪಾಯಿ ಕಳ್ಸಿದೀನಿ ನೋಡಲ್ಲಿ. ಯಾ ಸ್ಪ್ಲಿಟ್ ಆಗೋಯ್ತೆ, ಸೊ ನಿಲ್ ಹಾಕಿಲ್ಲ ನಾನು. 100 ರೂಪಾಯಿ ಕಳ್ಸ್ಬಿಟ್ಟು ಆಮೇಲೆ ತಿರುಗಿ 900 ಕಳ್ಸಿದ್ದೀನಿ.
ಸರಿ ಗಾಯ್ಸ್, ಇವಾಗ ನಾವು ಹೋಗಿ ಶಾಪ್ ಮಾಡ್ತೀನಿ. ಅಲ್ಲೇನೇನು ನಾನು ಶಾಪ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಗಾನವಿ ಶುಕಿಗೆ ಏನೇನು ಶಾಪ್ ಮಾಡ್ತಾಳೋ
ನನ್ನ ಚಾನಲಲ್ಲಿ ಬರುತ್ತೆ.
ಎಸ್ ಗಾಯ್ಸ್, ಏನೋ ಕರ್ರ ಕಾಣಿಸ್ತಾ ಇದೆಯಲ್ಲ ಗಾನು?
ಹೌದು, ನಿನ್ನ ಫೋನೇ ಸರಿ ಇಲ್ಲ ಅಂತ ಸುಮ್ಮನೆ ಕೂತಿದ್ದೀನಿ ನಾನು.
ಇಲ್ಲ, ಬ್ರೈಟ್ನೆಸ್ ಸಿಕ್ಕಿಲ್ಲ ಅನ್ಕೊತೀನಿ. ಸೊ ಯಾ ಗಾಯ್ಸ್, ನಾನು ಒಂದಷ್ಟು ಟೀ ಶರ್ಟ್ಸ್ ತೊಗೊಬೇಕು. ಪ್ಯಾಂಟ್ ಇದ್ದಾವೆ ಇವಾಗ, ಟೀ ಶರ್ಟ್ ಇಲ್ಲ.
ಟೀ ಶರ್ಟ್ ಇದ್ರೆ ಪ್ಯಾಂಟ್ ಇರಲ್ಲ, ಪ್ಯಾಂಟ್ ಇದ್ರೆ ಟೀ ಶರ್ಟ್ ಇರಲ್ಲ.
ಟೀ ಶರ್ಟ್ ಇದ್ದರೆ ಪ್ಯಾಂಟ್ ಇರಲ್ಲ, ಪ್ಯಾಂಟ್ ಇದ್ರೆ ಟೀ ಶರ್ಟ್ ಇರಲ್ಲ. ಬರೀ ಇದೇ ಆಗೋಯ್ತು ನನ್ನ ಕೆಲಸ.
ಇವಳೊಂದು ಎಲ್ಲ ಆ ಲಿಪ್ಸ್ಟಿಕ್ನ, ಆ ಲಿಪ್ ಲೈನರ್ ನಾನೇ ತಗೊಂಡಿರೋದು ಗೈಸ್, ನಂದೇ ಅದು.
ಏನು 20 ರೂಪಾಯಿ ಇದು?
20 ರೂಪಾಯಿ. 20 ರೂಪಾಯಿಗೆ ಯಾವನ್ ಕೊಡ್ತಾನೆ ಲಿಪ್ ಲೈನರು? ಯಾರೇ ಕೊಡ್ತಾರೆ?
ನೋಡು ಹೆಂಗ್ ಹಾಕೊಂತಾಳೆ. ಬಟ್ಟೆ ತಕೊಳಕ್ ಹೋತಾರದು ಇಷ್ಟು ರೆಡಿ ಆಗ್ಬೇಕಾ?
ಹಾಂ, ಅಲ್ಗೂ ಎಷ್ಟು ಕೊಡಿಸ್ತೀನಿ ಗೈಸ್.
ಅವಳ ಬಾಯೇ ಬರ್ತಾ ಇಲ್ಲ ನೋಡು.
ಬಾಯೇ ಬರಲ್ಲ ಅವಳಿಗೆ, ಕೊಡ್ಸ್ರು ಅಂತ ಹೇಳಕ್ ಬಾಯೇ ಬರಲ್ಲ ಅವಳಿಗೆ.
ನೋಡು,
ನನ್ನ ಬರ್ತಡೇ ಕೇಳಿ ಕೊಡಿಸ್ದೆ ಹೇಳೆ ಇವಾಗ.
ನೀನೇನು ಬೇಡ ಅಂದಲ್ಲ.
ನೋಡ್ದಾಕ ಅವಳು ಬಟ್ಟೆ ಕೊಡ್ಸಿ ಅಂತೆ.
ಕೊಡಿಸ್ತೀನಿ ಅಂತ ಹೇಳಿದ್ಲು ಅವಳು.
ಬಟ್ಟೆ ಕೊಡಿಸ್ತೀನಿ ಬಿಟ್ಬಿಟ್ರಷ್ಟು ನಿಂಗೆ ಯೂಸ್ ಆಗುತ್ತೆ ಅನ್ಬಿಟ್ಲು.
ಒಟ್ನಾಗ ಹೇಳಿದ್ಲು ಕರೆಕ್ಟೇ.
ಏ ಕೊಡಿಸ್ತೀನಿ ರೇ, ಇನ್ನೊಂದು 2 ಡೇಸ್ ಕಾಯಿ, 2,000ಕ್ಕೆ ಕೊಡಿಸ್ತೀನಿ ನೋಡಿ. 2-3 ಸಾವಿರಕ್ಕೆ, 2-3 ಅಲ್ಲ 2 ಕೊಡಿಸ್ತೀನಿ.
ಸುಮ್ಮನೆ Bumper lottery.
ವಾಚೆ ಕೊಡ್ಸ್ಬಿಡ್ತೀನಿ ಬಿಡು ನಾನು. ಏ ಮಮ್ಮಿ ಕೇಳಬೇಡ ಅಂತೆ ನಮ್ಮ ಮಮ್ಮಿ.
ಏನೇ ಇವತ್ತೇ ರ್ಯಾಪಿಡಲ್ಲಿ ಹೋಗ್ಲಿದ್ದಕ್ಕೆ ಬರೇ ಇಲ್ಲ.
ಯಾಕಂತಂದರೆ ಇವಳು ನಾನು ಕೊಡ್ಸಿದ್ರೆ ನಮ್ಮ ಮಮ್ಮಿ ಕೊಡ್ಸಲ್ಲ ಗೈಸ್ ಇವಳಿಗೆ. ಅದಕ್ಕೋಸ್ಕರ ಮಮ್ಮಿಗೆ ಹೇಳ್ಬೇಡ, ಮಮ್ಮಿ ಕೇಳಬೇಡ ಅಂತ ಹೇಳ್ತಾವಳು. ಬರೀ ಇವಳ್ದು ಇದೇ ಕೆಲಸ.
ಏ ಗಾಡಿಗೆ ಹೊರಟೋಗೋಣ ನಡಿಯೇ.
ತ್ರಿಬಲ್ಸು
ಅಮ್ಮ ನಾನ್ ಬರಲ್ಲಮ್ಮ.
ಹೊಡ್ದೋತೈತೆ ಅಷ್ಟೇ ಆ ಗಾಡಿ. ಇವಾಗಿರೋ ನಾವು ತೂಕಗಳ್ಕ ಡುಮ್ ಡುಮ್ಮಕ್ ಆಗೋಗಿದ್ದೀರಲ್ಲಿ.
ಬರ್ತಾ ಇಲ್ವಲ್ಲೇ?
ಸೊ ಗಾಯ್ಸ್, ನಿಮಗೆ ನಮ್ಮ ಸಿಸ್ಟರ್ಸ್ ವ್ಲಾಗ್ಸ್ ಇಷ್ಟ ಆಗುತ್ತೆ, ಅದನ್ನು ಒಂದು ಏನಾದರೂ ಒಂದು ಐಡಿಯಾ ಕೊಡಿ,
ಗೋಲ್ಗೊಪ್ಪ ತಿನ್ನೋಣ ಕಾಲೇಜ್ ಹತ್ರ.
ಅದನ್ನ ವ್ಲಾಗ್ ಮಾಡಿ ಹಾಕ್ತೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಇವಾಗ ನಾನು ಹೋಗಿ ರೆಡಿ ಆಗಿಬಿಟ್ಟು ನಿಮಗೆ ಸಿಗ್ತೀನಿ, ಓಕೆನಾ? ಸೊ ಗಾಯ್ಸ್, ನನ್ನ ಸ್ಕಿನ್ ಕೇರ್ ಎಲ್ಲ ಮುಗ್ದಿದೆ ಬೆಳಗ್ಗೆನೆ. ಇವಾಗ ಜಸ್ಟ್ ಲಿಪ್ಸ್ಟಿಕ್. ಎಲ್ಲೇ ಲಿಪ್ಸ್ಟಿಕ್ ಇಲ್ಲ, ಎಲ್ಲಿ ಹೋದ್ಲು?
ಲಿಪ್ಸ್ಟಿಕ್ ಇಲ್ದಿರ ಎಲ್ಕೋ ಬರಲ್ಲ ರಾಣಿ.
ಏ ಮುಚ್ಕೊಳೆ, ಹುಳೆ ಹಾಕ್ಕೊಂತಾಳೆ ಗೈಸ್ ಒಂದು ಬಂಡಿ.
ನೀ ಚಂದ ಪೂಸ್ಲಿ ಇವಾಗ.
ಹ್ಞೂ, ನಾನು ಹಂಗೆ ಹೋಗೋದು ಹುಚ್ಚಿ ಥರ
ಏನೇ ಮಾ ಸಿಗ್ತಾ ಇಲ್ಲ.
ನಡ್ಕೊಂಡು ನಡಿ.
ಅದ್ ಯಾವ ಬಾಯಾಗ ಹೇಳದ್ನೋ?
ಎತ್ತಿ ಏರ್ಸ್ಕೊಂಬಿಟ್ಟ ನಂದು ಗೋಲ್ಡನ್ ಕಲರ್ ಏರ್ ಪಿನ್ ಇಕ್ಕಿದ್ರೆ ಇಲ್ಲಿ. చెప్పు.
ಸೊ ಜಸ್ಟ್ ಲೈಟಾಗಿ ಇದನ್ನೇ ಹಾಕ್ಕೊಳ್ತೀನಿ.
ಏನ್ ಚೆಪ್ಪೆ
ನಂಗೆ ಈ ಥರ ಕಾಂಬೋ ಅಂದರೆ ತುಂಬ ಇಷ್ಟ ಆಗುತ್ತೆ. ಇದು ಆ್ಯಕ್ಚುಲಿ ಚಿಕ್ಕ ಟಿಂಟೇನೋ ಅಲ್ಲ ರೇ, ಇದು
ಯಾವುದು?
ಬ್ಲಷ್, ಇದು ಲಿಪ್ಗೂ ಹಾಕೊಬೋದು ಗೈಸ್, ಅವರೇ ಹಾಕಿದ್ದಾರೆ.
ಆಲ್ ಇನ್ ಒನ್ ಅದು.
ಸಿ ಹಾಕ್ಕೊಳ್ಳೋದು, ಆಮೇಲೆ ಇದನ್ನೇ ಎತ್ಬಿಟ್ಟು ಇಲ್ಲಿ ಬ್ಲಷ್ ಹಾಕ್ಕೊಳ್ಳೋದು
ಬೇಕೇನೆ?
ಸೊಟ್ಟೆ ಪಾಪಡಿ ತೆಕ್ಕೊಡ್ತೀನಿ.
ಈಸಿಯಾಗಿ.
ಕೊಡೆ, ಅದೇ ಗೋಲ್ಡ್ ವಿನ್ ಇಲ್ಲ.
ಸೊ ಯೂಶ್ವಲಿ ಇಷ್ಟೆಲ್ಲ ರೆಡಿನೇ ಆಗಲ್ಲ ಗೈಸ್.
ಸೊಟ್ಟೆ ತಕ್ಕೊಂಡಿದ್ದೀನಿ ಅದಕ್ಕೆ ನನಗೇನು ಪ್ರಾಬ್ಲಮ್ ಇಲ್ಲ.
ಇವರಿಬ್ಬರು ರೆಡಿ ಆಗಿಬಿಟ್ಟಿದ್ದಾರೆ, ಓಕೆನಾ? ನಂಗೆ ಹಂಗೆ ಹೋಗೋಕೆ ಇಷ್ಟ ಆಗಲ್ಲ.
ನಾನು ಕೇಳ್ತಾ ಇರೋದು ಗೋಲ್ಡ್ ವಿನ್ ಇನ್ನಿಲ್ಲ ಏರ್ ಪಿನ್ನು ಅಂತ ಕೇಳ್ತಾ ಇರೋದು.
ಹುಡ್ಕ್ಬೇಕು ಎಲ್ಲೈತೆ.
ಇವಾಗ ಒಂದು ಬಿಂದಿ ಇಟ್ಕೊತೀನಿ.
ಹಾಕು, ಅದ್ರಾಗ ಏನೈತೆ?
Where is my ಬಿಂದಿಯಾ?
ನೀನು ಇವತ್ತು ಕೇಳಿದ್ರು ನಾನು ಕೊಡಲ್ಲ ಅದನ್ನ.
ಓ, ಇದ್ಯಾವ್ದು ಐಲೈನರು?
ಓ.
ರಶೋ, ಐಲೈನರ್ ಕೊಡೆ.
ತೆಗಿಯೇ, ಕೊಡ ಇಲ್ಲಿ.
ಆತ ಇಲ್ಲ ಅಲ್ಲೇ.
ಬಂದಿಟ್ಕೊ.
ಏಯ್, ಬಟ್ಟೆ ಕೊಡ್ಸ್ಬೇಕು, ಗ್ಯಾಪ್ನ ಇಕ್ಕೋ.
ಆಗಲ್ಲ. ಅಯ್ಯಪ್ಪ,
ಸೊ ಬೊಟ್ಟಿಟ್ಕೊಳ್ಳೋಣ.
I don't keep bucket ಎಲ್ಲ ಇಟ್ಟಿರೋದೇನಿಲ್ಲ ನಾನು.
ಜಾಸ್ತಿ ದೊಡ್ಡದಾಯ್ತಲ್ಲ, ಬಟ್ it's okay.
ಗೈಸ್, ಇವ್ರೇನು ನಂಗೆ ಸುಮ್ಮ ಸುಮ್ಮನೆ, ಗೈಸ್ ಗೈಸ್ ಗೈಸ್, ಇವ್ರೇನು ನಂಗೆ ಸುಮ್ಮ ಸುಮ್ಮನೆ ಕೊಡ್ಸಲ್ಲ. ಎಷ್ಟು ವೀಡಿಯೋಸ್ ಎಡಿಟ್ ಮಾಡ್ಕೊಡ್ತೀನಿ ಅಂದರೆ ಇವ್ರಿಬ್ರಿಗೂ ಅಷ್ಟೇ, ಅಷ್ಟು ವೀಡಿಯೋಸ್ ಎಡಿಟ್ ಮಾಡ್ಕೊಡ್ತೀನಿ.
ಕಿತ್ತೋತೈತೆ ಕಿತ್ತೆ.
ಏ ಹೋಗಮ್ಮ, ಯಾರು ಟ್ರೈ ಮಾಡಿದ್ದೀನಿ ನಾನು.
ಬಂದೆ ಗೈಸ್, ಒಂದೇ ನಿಮಿಷ. ಪರ್ಫ್ಯೂಮ್ ಆ ರೂಮಲ್ಲಿದೆ. ಸೊ ಇದು ಪ್ಲಮ್ದು ಹವಾಯಿ ರೊಂಬ ಅಂತ ಹೇಳಿ ತುಂಬ ಚೆನ್ನಾಗಿದೆ ಇದು ಡಿಯೋಡ್ರೆಂಟ್.
ನಂಗೊಂಚೂರು ಹಾಕು, ನಂಗೂ ಬಲೆ ಇಷ್ಟ ಆಯ್ತು.
ನಂಗೂ ಬರೀ ಇಷ್ಟ ಆಯ್ತು, ಹಾಕು.
ಲೈಟಾಗಿ ಮೈಲ್ಡಾಗಿ ಚೆನ್ನಾಗೈತೆ.
ಹೆಂಗೈತೆ?
ಮೈಲ್ಡಾಗಿ ಚೆನ್ನಾಗೈತೆ.
ಸಾಕು ಸಾಕು ಸಾಕೆ.
ಚೆನ್ನಾಗೈತೆ ಗೈಸ್, ಸ್ಮೆಲ್ ಸೋ ಗುಡ್ ಗೊತ್ತಾ? ಇದರಲ್ಲಿ ಬೇರೆದು ಇದೆ, ಅದು ಸ್ವಲ್ಪ ಕಾಸ್ಟ್ಲಿ ಇತ್ತು.
ಅಲ್ಲ, ಅದು ಚಾಕ್ಲೇಟ್ ಬರ್ತೈತಲ್ಲೇ ವೆನಿಲ್ಲ, ಅದು ಅದನ್ನ ತಕೊ.
ಹೆಂಗಿರುತ್ತೋ. ಇಲ್ಲ, ಇದೇ ಚೆನ್ನಾಗಿರೋದು. ಇದು 325 ಏನೋ. ಹಾಂ, 325.
ಸಂಸಾರಿ.
ಇದು ಇನ್ನೊಂದು 500ದು 600ದಿತ್ತು ಗೈಸ್. ಅದು ನಾನು ಮಾಡೋಕ್ಕೆ ಹೋಗಿದೆ. ಫಸ್ಟ್ ಹೆಂಗಿರುತ್ತೋ ಸ್ಮೆಲ್ ನೋಡೋಣ ಅಂದ್ಬಿಟ್ಟು, ಎಲ್ಲ ಒಂದೇ ಅಲ್ಲ, ಅದಕ್ಕೋಸ್ಕರ ಇದು ಬುಕ್ ಮಾಡಿದೆ. ಬಟ್ ಸಕ್ಕತ್ತಾಗಿದೆ, ನಂಗೆ ಇಷ್ಟ ಆಯಿತು. ಯಾಕಂದರೆ ನಂಗೆ ಜಾಸ್ತಿ ಒಂಥರ ವಾಸನೆ ಇರೋದೆಲ್ಲ ಇಷ್ಟ ಆಗಲ್ಲ. ಇವ್ರು ಹೊಡ್ಕೊತ ಇದ್ರು ಗೈಸ್. ನಮ್ಮ ಮಮ್ಮಿ ಒಂದು ದಿವಸ ಜಗಳ ಮಾಡಿ ಕಾರಿಂದೆಲ್ಲ ಇಳ್ದಿದ್ರು. ಸೊ ಆ ಥರ ಸ್ಮೆಲ್ ಅದು ಇಷ್ಟ ಇಲ್ಲ ನನಗೆ. ಇದು
ನಂಗೆ ಪರ್ಫ್ಯೂಮ್ಸ್ ಅಂದ್ರೇ ಇಷ್ಟ, ತುಂಬ ಇಷ್ಟ ನಂಗೆ ಪರ್ಫ್ಯೂಮ್ಸ್.
ಪರ್ಫೆಕ್ಟ್, ಇದು ನಂಗೆ ಇಷ್ಟ ಆಯ್ತು ಇದು.
ದೀಪು, ಗಾಡಿಯಾಗ ಹೋಗೋಣ ಬಾ ದೀಪು, ಸಿಗ್ತಾ
ಸೊ ಹೇರ್ ಬಂದ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ತೀನಿ ಅಷ್ಟೇ, ಜಸ್ಟ್.
ನನ್ನ ಫೋನ್ ಟ್ರೈ ಮಾಡೋಕೆ ಊಬರಾಗ ಎಲ್ಲಾರು. ನನ್ನ ಫೋನಾಗ ಊಬರಾಗ ಟ್ರೈ ಮಾಡೋಕೆ.
I love this.
ಓಲಾದಾಗೂ ಸಿಗ್ತಾ ಇಲ್ಲೇಮಾ?
ಟೈಮ್ ಆಗೋಗ್ಬಿಟ್ಟಿದೆ ಗೈಸ್, ನಾವು ಬಂದು ಮೇಕಪ್ ಬೇರೆ ಹೋಗ್ಬೇಕಲ್ವಾ. So yeah, I'm all set. ಇವಾಗ ಹೋಗ್ಬಿಟ್ಟು ಶಾಪ್ ಮಾಡಿಕೊಂಡು ಬರ್ತೀವಿ. Let's go. So guys, ಇವಾಗ ಬಂದು ರೀಚ್ ಆದ್ವಿ ಇಲ್ಲಿ. ಇವಾಗ ಹೋಗ್ಬಿಟ್ಟು ಶಾಪ್ ಮಾಡ್ಕೊಂಡು ಬರ್ತೀವಿ. ಬಂದ್ವಿ. ಇದ್ರದ್ದು ಅಡ್ರೆಸ್ಸು ತುಂಬ ಜನ ಕೇಳ್ತಾ ಇದ್ವಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ? ಅಡ್ರೆಸ್ದು you can come by. ನಮ್ಮ ಶುಕಿಗೆ ಒಂದಷ್ಟು ಶಾಪ್ ಮಾಡಿದ್ವಿ. ಇಲ್ಲಿ ಚಪ್ಪಲ್ಸ್ ಎಲ್ಲ ಹುಡುಕಿದ್ವಿ, ಬಟ್ ಇಲ್ಲ, ಅವಳಿಗೆ ಅವಳ ಸೈಜ್ ಯಾವುದೂ ಇಲ್ಲ ಗೈಸ್. ಇಲ್ಲಿ ಫುಲ್ ದೊಡ್ಡ ದೊಡ್ಡದು, ಚಿಕ್ಕ ಚಿಕ್ಕವು ಆ ಥರನೇ ಇದ್ದಾವೆ. ಅವಾಯಿಗೆ ಬೇಕಾಗಿತ್ತು ಅವಳಿಗೆ, ಇರಲಿಲ್ಲ.
ಅದಕ್ಕೋಸ್ಕರ ಒಂದು 9 ಫ್ರಾಕ್ಸ್ ತೊಗೊಂಡಿದ್ದೀವಿ.
5 ಮಿನಿಟ್ಸ್ ಮೂರು ಜನ ಸೆಲೆಕ್ಟ್ ಮಾಡಿದ್ದಲ್ಲ.
ಒಂದು
10 ಮಿನಿಟ್ಸಾಗಿ ಶಾಪಿಂಗ್ ಮಾಡಿದ್ದೀವಿ.
ನಾನಂತೂ ಸರಿಯಾಗಿ ಅದಾಕ್ಬಿಡ್ತೀನಿ ಗೈಸ್ ಇಲ್ಲಿ ಬಂದರೆ. ಶಾಪಿಂಗ್ ಆಯಿತು ಗೈಸ್.
ಆಚೆ ಚಿಪ್ಸ್ ಕೊಡಿಸು. ಹಾಂ ಹಾಂ, ಹೋಗಲೇ. ನನ್ನ ಹತ್ರನ ಗೂಗಲ್ ಪೇ ಮಾಡಿಸ್ಬಿಟ್ಟಿದ್ದೀನಿ ಗೈಸ್.
ಇವಾಗ ಗೂಗಲ್ ಪೇ ಮಾಡಿಸ್ಬಿಟ್ಟೋಳೆ ಗೈಸ್.
ನನ್ಗೆ ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ.
ಅಲ್ಲಿ ಬಿಲ್ಲಿಂಗ್ ಹಾಕ್ಸ್ತಾ ಇದ್ದಾಳೆ ನಮ್ಮಕ್ಕ.
ಹಾಗೆ ತಿರ್ಗಾ ಮೇಕಪ್ಗೆ ಹೋಗಬೇಕಾಗಿತ್ತು. ಅದಕ್ಕೆ ಮುಂಚೆ ನಾನು ಏನೂ ತಿಂದಿರಲಿಲ್ಲ, ನಾನ್ ವೆಜ್ ಮಾಡಿದರು ಮನೆಯಲ್ಲಿ. ಸೊ ಆಚೆ ಹೋಗಿ ಗೋಲ್ಗಪ್ಪ ತಿನ್ಕೊಂಡು ಹೋದ್ವಿ.
ಸೊ ಮನೆಗೆ ಬಂದ್ವಿ ಗೈಸ್. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ನಾನಂತೂ. ಇವಾಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಬಂದು ತಿಂದ್ಬಿಟ್ಟು ಮಲಗೋದು. ನಾನು ಒಂದು 4 o'clock ಎದ್ದು ರೆಡಿ ಆಗಿಬಿಟ್ಟು ತಿರ್ಗಾ ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ಈಗ ಚೆನ್ನಾಗಿ ರೆಸ್ಟ್ ಮಾಡಿದ್ರೆ ಬೆಳಗ್ಗೆ ಎದ್ದು ರೆಡಿ ಆಗೋಕ್ಕೆ ಆರಾಮಾಗಿರುತ್ತೆ ಅಂತ ಹೇಳಿ. ಸೊ ಇವಾಗ let's go fresh up, ಆಮೇಲೆ ನಿಮ್ಗೆ ಸಿಗ್ತೀನಿ, ಓಕೆನಾ? ಇವರೆಲ್ಲ ಚಿಕನ್ ತಿಂತಾ ಇದ್ದಾರೆ ಗೈಸ್. ನಾನು ಇನ್ನೂ ಚಿಕನ್ ತಿಂತಾ ಇಲ್ಲ. ತಿನ್ಬೇಕು ಅನಿಸ್ತಾ ಇದೆ, ಬಟ್ ತಿಂತಾ ಇಲ್ಲ. ನೋಡೋಣ. ಈಗ ಡಿನ್ನರ್ ಪನೀರ್ ಆ್ಯಂಡ್ ಚಪಾತಿ. ಬೀಗ ಏನು ಬೇಡ, ಇರಲಿ. ಕಣ್ತೆಗಿ. ಸರ್ಪ್ರೈಸ್! ಈ ಹುಡ್ಗಿಗೆ ಇವೆಲ್ಲ ಇಷ್ಟ ಗೈಸ್.
ನೋಡಿ ನಿಮ್ಗೆ.
ಏನು ನೀನು ನನಗೆ ನೋಡ್ಸೋದು?
ನಿಮ್ಗೆ ಎಲ್ಲ.
ಒಂದೊಂದೇ ತೋರಿಸು. ನೇಲ್ ಪಾಲಿಶ್ ಹೆಂಗೈತೆ ಗೈಸ್ಕ? ಮೆಹಂದಿನ ತಿರ್ಗಾ ಹಾಕ್ಕೊಂಡಿದ್ಯಾ ಕೈಕ? ಇದೊಂದು ಶೇಡ್ ಗೈಸ್. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನಿಮ್ಗೆ ಏನಾದರೂ ಬೈ ಮಾಡಬೇಕಂತಂದರೆ ಬೈ ಮಾಡಿ.
ಇನ್ನೊಂದು.
ತುಂಬ ಚೆನ್ನಾಗಿದೆ ಇದು ಲಿಪ್ಸ್ಟಿಕ್ಸು. ಲಿಪ್ಸ್ಟಿಕ್ ಇದು nail polish guys, sorry, nail polish.
ಇದು.
So ಮೊನ್ನೆ ರಶ್ಮಿ ಹಾಕ್ಕೊಂಡಿದ್ದಿದ್ದು ಇದೇ ಬ್ರ್ಯಾಂಡಿಂದ, ಇನ್ಸೈಟಿಂದ. ಇದೊಂಥರ ಗ್ರೇ ಕಲರ್ ಇದೆ, ನಂಗೆ ಇಷ್ಟ ಆಯಿತು. ಇದು ಯೂಸ್ ಮಾಡಿರಲಿಲ್ಲ ಯಾವತ್ತು ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಆ್ಯಂಡ್ ಇನ್ನೊಂದು ಶೇಡ್ ತೋರಿಸ್ತೀನಿ ನೋಡಿ.
ಇನ್ನೊಂದು ತಗೊಂಡಿದ್ದು ನಾನು.
ಈ ಥರ ಶೇಡ್ಸ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಲ್ಯಾವೆಂಡರ್ ಶೇಡ್ಸು. ಸೊ ಇದು ಅಷ್ಟೇ, ಒಂದು 45 ರುಪೀಸಾ ಏನೋ ಇದು ಅಷ್ಟೇ, 45 55. ಇದು ಇಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ಇದೊಂದು ಬುಕ್ ಮಾಡಿದ್ದೆ. ಆ್ಯಂಡ್ ಇದೊಂದು ಶೇಡ್ ಆ್ಯಂಡ್
ಇದು ತಗೊಂಡಿದ್ದು ನನ್ನನ್ನು.
ಇದೊಂದು ಶೇಡು.
ಇದೇನಿದೆಲ್ಲ.
ಆಮೇಲೆ ಇದು ಸ್ವಿಸ್ ಬ್ಯೂಟಿಯಿಂದ ನೇಲ್ ಪಾಲಿಷ್ ರಿಮೂವರ್. ಆಮೇಲೆ ಇದೇನೇನೋ ಒಂದು ಮಸ್ಕಾರ, ಒಂದು ಐಲೈನರ್.
ಮಾಡಿದ್ದು.
ಇದೊಂದು ಐಲೈನರ್ ನಮ್ಮ ಅಕ್ಕ ಬುಕ್ ಮಾಡ್ಕೊಂಡಿರೋದು.
ತೆಗ್ದಿನೆಲ್ಲ. ಅಕ್ಕ.
ಎಲ್ಲರದು ಎಲ್ಲನೂ ಲಿಂಕ್ ನಾನು ಕೊಟ್ಟಿರ್ತೀನಿ. If in case ನಿಮ್ಗೆ ಏನಾದರೂ ಬೇಕಂತಂದರೆ you can buy.
ಇದನ್ನು ನಂಗೆ
ಎಲ್ಲ ಹಾಕೋ.
ತೆಗೆಯಲಿ.
ತೆಗಿಯಕ್ಕೆ ಬರಲ್ಲ ನಮಗೆ. ಇವಳು ಜಾಸ್ತಿ ಆಗೋಗ್ಬಿಟ್ಟವಳೆ ಗೈಸ್. ಕಿತ್ತಾಕ್ಬಿಟ್ಟಾ?
ಹಾಂ.
ಕಿತ್ತೋಯ್ತು.
ನೋಡಿದ.
ಇವಳೇ ಅಂತೆ ಗೈಸ್ ಕೊಡ್ಸಿರೋದು. ನಂದೆಲ್ಲ ಎತ್ಕೊಂಡ್ಬಿಟ್ಟು ಇವಳು ಕೊಡ್ಸ್ಲಂತೆ.
ನೋಡಿದ.
ಅದ್ರಾಗ ಏನಾರ ಮುರಿದೋಯ್ತಂದ್ರೆ ನೀನೇ ಕೊಡಿಸ್ಬೇಕು. ಹೆಂಗೆ ಹಾಕೊಂತೋಳು ನೋಡಿ ಗೈಸ್ ಈಗ ಗೈಸ್.
ಅಯ್ಯೋ.
ನಿನ್ ಫೋನ್ ಎತ್ಕೊಂಡು ಫೋನ್ ಪೇ ಮಾಡ್ತೀನಿ ದೀಪು ಚಿಚ್ಚಿಗೆ.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye, love you all.